ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಹತ್ತು ನಿಮಿಷ ಆಗೈತೆ ನೋಡ್ರಿ. ಸೂರ್ಯೋದಯನೂ ಎಷ್ಟು ಮಸ್ತಾಗಿ ಕಾಣಕತ್ತಿತ್ತು. ಬೆಳಗಿನ ಜಾವ ಈಗ ಆರು ಗಂಟೆ ಒಳಗಡೆನೇ ಸೂರ್ಯೋದಯ ಆಗ್ಬಿಡ್ತೈತ್ರಿ. ಅವಾಗೆಲ್ಲ ಏಳು ಗಂಟೆಗೆ ಆಗ್ತಿತ್ತು, ಇವಾಗೆಲ್ಲ ಆರು ಗಂಟೆ ಒಳಗಡೆನೇ ಸೂರ್ಯೋದಯ ಆಗ್ಬಿಡ್ತೈತ್ರಿ. ನಾವು ಎಷ್ಟೇ ಜಲ್ದಿ ಎದ್ಬಿಟ್ರು ಜಲ್ದಿ ಬೆಳಕಾಗೇ ಬಿಡ್ತೈತಿ. ಮತ್ತು ಸೂರ್ಯೋದಯಕ್ಕಿಂತ ಮುಂಚೆ ಹೊಸ್ತಿಲ್ಕ ನೀರು ಹಾಕೋದನ್ನ ಆಗಲ್ಲಾಗೈತ್ರಿ. ಯಾಕಂದರೆ ಬ್ಯಾಸ್ಗೆ ಒಳಗೆ ಆರು ಗಂಟೆ ಒಳಗಡೆನೇ ಸೂರ್ಯೋದಯ ಆಗ್ಬಿಡ್ತೈತಿಲ್ಲ. ಅವಾಗೆಲ್ಲ ಏಳು ಗಂಟೆ ತನಕನೂ ಸೂರ್ಯೋದಯ ಆಗ್ತಿತ್ತಿಲ್ಲ. ಈಗಿದ್ರೆ ನಾನು ಎದ್ದು ಫಸ್ಟಿಗೆ ಯೋಗ ಮುಗಿಸ್ಬಿಟ್ಟು ಈಗಿದ್ರೆ ಹೊಸ್ತಿಲ್ಕ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕಾಕಂತೀನಿ ನೋಡ್ರಿ. ರಂಗೋಲಿ ಹಾಕೋದನ್ನು ಮುಗೀತು. ಮನು ಇದ್ರೆ ಬಚ್ಚಿಗೆ ಎದ್ದು ಕೂಡಲೇ ಕಾಳು ಹಾಕಾಕತ್ತಿದ್ದ, ಅಂದ್ರೆ ಅಕ್ಕಿ ಹಾಕಾಕತ್ತಿದ್ದರೆ. ನಾನು ಈಗಿದ್ರೆ ಗ್ಯಾಸ್ಟು ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಒಂದು ಗ್ಲಾಸ ಬಿಸಿನೀರು ಕುಡಿದು ಜಳಕ ಮುಗಿಸಿ ಬಂದ್ಬಿಟ್ಟಿನ ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಈಗಿದ್ರೆ ನಾಷ್ಟಕ್ಕೆ ಶಾಂಗಿ ಉಪ್ಪಿಟ್ಟು ರೆಡಿ ಮಾಡೋದಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಯಾರಿಗೇನು ಕೇಳಕ್ಕೆ ಹೋಗಿಲ್ಲ ಇವತ್ತು. ಕೇಳಿದ ಕೂಡಲೇ ಅದನ್ನ ಮಾಡಿರಿ ಇದು ಮಾಡಿರಿ ಅಂತಾರು. ಹಾಗಾಗಿ ನನಗೇನು ಅನ್ಸುತ್ತಲ್ಲ ಅದನ್ನೇ ಮಾಡಿಬಿಟ್ರಾಯ್ತು, ಸುಮ್ಮನೆ ಕೇಳಿಬಿಟ್ರೆ ಒಬ್ಬರು ಹೇಳಿದ್ದನ್ನು ಮಾಡಿಬಿಟ್ರೆ ಒಬ್ರಿಗೆ ಸಿಟ್ಟು ಬರುತ್ತೆ ರೀ. ತನು ಒಂದು ಹೇಳಿಬಿಟ್ರೆ ಅದನ್ನ ಮಾಡಿಬಿಟ್ರೆ ಮನು ಸಿಟ್ಟು ಬರುತ್ತೆ, ಮನು ಹೇಳಿದ್ದು ಮಾಡಿಬಿಟ್ರೆ ತನಗೆ ಸಿಟ್ಟು ಬರುತ್ತೆ. ಹಾಗಾಗಿ ಯಾರಿಗೇನು ಕೇಳಿಲ್ಲ. ಎದ್ದು ಕೂಡಲೇ ಒಂದು ಬುಟ್ಟಿ ಅಂದರೆ ಜಳಕ ಎಲ್ಲ ಮುಗಿಸಿದ ಕೂಡಲೇ ಒಂದು ಬುಟ್ಟಿ ಶಾಂಗಿ ಉಪ್ಪಿಟ್ಟು ಮಾಡಿಟ್ರಾಯ್ತಂತ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಇನ್ನು ಏಳು ಗಂಟೆ ಆಗಿ ಹದಿನೈದು ನಿಮಿಷ ಆಗಿತ್ತು. ಹೊರಗಡೆ ಇನ್ನು ವಾಕಿಂಗ್ ಜನನೂ ಇದ್ರು ನೋಡ್ರಿ ಅಲ್ಲಿ ರೋಡ್ ಮೇಲೆ. ಈಗಿದ್ರೆ ನಾನು ಶಾಂಗಿನ ಚಲೋತ್ನಾಗ ಹುರ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿ ಸಿಂಪಲ್ಲಾಗಿ ಶಾಂಗಿ ಉಪ್ಪಿಟ್ಟು ಮಾಡಿ ಇಟ್ಬಿಟ್ರೆ ಐತ್ರಿ. ಬೆಳಗ್ಗೆ ಎದ್ದು ಕಸ ಪರಿಸಿ ಮತ್ತು ಜಳಕ ನಾಷ್ಟದ ಕೆಲಸ ಮುಗೀತಿಲ್ಲೋ, ಬೆಳಗಿನ ಕೆಲಸ ಕಂಪ್ಲೀಟ್ ಆದಂಗೆ ಆಗೋತ್ರಿ. ಅಡುಗೆ ಆದ್ರೆ ನೀವು ಅಂತ ಮಾಡಕ್ಕೆ ಬರುತ್ತೆ ಒಂದು ಗಂಟೆ ತನಕ. ಆದ್ರೆ ಬೆಳಗ್ಗೆ ನಾಷ್ಟ ಮಾತ್ರ ಜಲ್ದಿ ಮಾಡಿಬಿಟ್ಟಷ್ಟೇ ಬೆಸ್ಟ್ ರೀ. ಸುಮ್ಮನೆ ಎಲ್ಲರೂ ರೆಡಿಯಾಗಿ ಕುಂತು ನಾವು ಇನ್ನೂ ಮಾಡ್ಬೇಕಂತಂದಾಗ ನಮಗೂ ತಲೆ ಬಿಸಿ ಆಗುತ್ತಲ್ಲ. ಹಾಗಾಗಿ ಅವರು ರೆಡಿ ಆಗೋಕ್ಕಿಂತ ಮುಂಚೆ ಪಟ್ ಅಂತೇಳಿ ಮಾಡಿಬಿಟ್ರೆ ಆಗುತ್ತಂತ ರೆಡಿ ಮಾಡಿ ಇಟ್ಟರೆ ಎಲ್ಲರಿಗೆ ನಾಷ್ಟಕ್ಕೂ ಹಾಕಿ ಕೊಟ್ಟೆ. ಇದ್ರ ನಾಯಿಗಷ್ಟು ಹಾಕ್ಬಿಟ್ಟು ಇನ್ನು ನಾನು ನಾಷ್ಟ ಮಾಡ್ಬೇಕಂತ ರೀ. ಯಾಕಂದ್ರೆ ಅದು ಮತ್ತೆಲ್ಲರೂ ಹೋಗ್ಬಿಡ್ತೈತಿ ಬಂದಿತ್ತ, ಅದಕ್ಕಷ್ಟು ಹಾಕ್ಬಿಟ್ರಾಯ್ತು. ಅಂದರೆ ಏನಾರು ಬೇರೆದಿದ್ರೆ ಹಾಕಿರ್ತೀನಿ ರೀ, ಬೇರೆದು ಇದ್ದಿದ್ದಿಲ್ಲ ಅಂದ್ರೆ ನಾನು ಏನು ನಾಷ್ಟಕ್ಕೆ ಮಾಡಿರ್ತೀನಲ್ಲ ಅದನ್ನೇ ಹಾಕ್ಬಿಟ್ಟಿರ್ತೀನಿ. ಅಂದ್ರೆ ಒಬ್ಬೊಬ್ರು ಅಂತಾರೆ ಉಪ್ಪು ಮತ್ತು ಖಾರ ಹಾಕಕ್ಕೆ ಹೋಗ್ಬಾರ್ದು ಅಂತೇಳಿ, ಆದ್ರೂ ಅದು ಬೇರೆದು ಮಾಡೋಕೆ ಆಗಂಗಿಲ್ಲಲ್ಲ. ಮತ್ತು ನಾ ಬೇರೆದು ಮಾಡ್ದಾಗ ಏನು ಮಾಡ್ತಾವೆ, ಎಲ್ಲರೂ ಹೋಗ್ಬಿಟ್ಟಿರ್ತಾವೆ. ಹಾಗಾಗಿ ಏನಿರುತ್ತಲ್ಲ ಅದನ್ನೇ ಹಾಕಿರ್ತೀನಿ ರೀ.
ಈಗ ನಾಯಿಗೂ ಹಾಕಿದೆ, ಅವರು ಎಲ್ಲ ನಾಷ್ಟ ಮಾಡಿಬಿಟ್ಟು ಕಾಲೇಜ್ಗೆ ಹೋದರು. ನಾವು ನಾಷ್ಟ ಮಾಡಿಬಿಟ್ಟು ಅರ್ಬಿ ತೊಳೆದು ಈಗಿದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಮನುಗೆ ಐಸ್ ಕ್ರೀಮ್ ಮಾಡಿಕೊಡೋಣಂತ ಅಂದ್ಕೊಂಡಿದ್ದೀನಿ ರೀ. ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದು. ಈ ಸಲ ಬ್ಯಾಸ್ಗೆ ಒಳಗೆ ಮನು ಐಸ್ ಕ್ರೀಮ್ ತಿಂದಿದ್ರೆ ಅವನಿಗೋಸ್ಕರ ಟ್ರೈ ಮಾಡೋಣಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ಯಾಕಂದ್ರೆ ಹಾಲು ಹಾಕ್ದೇ ಮಾಡ್ಬೇಕಂತೇಳಿ ಮನು ಹಾಲು ಹಾಕಿದ್ದ ಐಸ್ ಕ್ರೀಮ್ ಅಂದರೆ ಈ ವರ್ಷದಿಂದ ಹಾಲು ತಿನ್ನೋದು ಬಿಟ್ಟಂದ್ರೆ ಅವನು, ಹಾಗಾಗಿ ಅವನು ಐಸ್ ಕ್ರೀಮ್ ತಿನ್ನಾಕನ ಹೋಗಿಲ್ಲ. ಎರಡು ಸಲ ಮಾಡಿದ್ದೀವಿ, ನಾವೇ ತಿಂದಿದ್ದೀವಿ. ಹಂಗಾಗಿ ಈ ಸಲ ಸ್ವಲ್ಪ ಹಾಲು ಹಾಕ್ದೇ ಟ್ರೈ ಮಾಡೋಣಂತ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಅಕ್ಕಿ ಮತ್ತು ಗೋಡಂಬಿ, ಬಾದಾಮಿ ಮತ್ತು ಒಣ ಖರ್ಜೂರ ಹಾಕಾಕತ್ತೀನಿ ರೀ. ಆ್ಯಕ್ಚುಲಿ ಹಸಿದು ಇದ್ರೆ ಅದನ್ನ ಬೆಸ್ಟ್ ಆಗುತ್ತೆ. ನನ್ನ ಕಡೆ ಇದ್ದಿದ್ದಿಲ್ಲ, ನಾ ಇವಕ್ಕೆ ಖಾರಿಕ ಅಂತೀವಿ, ಅವೊಂದು ಸ್ವಲ್ಪ ಹಾಕಿದ್ದೀನಿ. ಹಾಕಿಬಿಟ್ಟು ಫಸ್ಟಿಗೆ ಅಕ್ಕಿ ತೊಳೆದ್ಬಿಟ್ಟು ಆಮೇಲೆ ಇವೆಲ್ಲ ಡ್ರೈ ಫ್ರೂಟ್ಸ್ ಅಂದ್ರೆ ಗೋಡಂಬಿ, ಬಾದಾಮಿ ಮತ್ತು ಖಾರಿಕನ ನೆನೆಸ್ಬಿಟ್ಟು ಇಟ್ಟಿದ್ದೀನಿ ರೀ. ಅದನ್ನ ಒಂದು ನಾಲ್ಕು ತಾಸು ಐದು ತಾಸು ನೆನ್ಸಾಕ ಇಡಬೇಕು, ಚಲೋತ್ನಾಗ ನೆನಿಬೇಕು ರೀ. ಈ ಕಡೆ ನಾನು ಅರ್ಬಿ ಎಲ್ಲ ತೊಳೆದು ಹಾಕಿದ್ದೆ. ಒಂದು ಕಪ್ ಮಸ್ತಾಗಿ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತಂತ ಕಾಫಿ ರೆಡಿ ಮಾಡಾಕಂತೀನಿ ನೋಡಿರಿ. ಮನೆ ಕೆಲಸ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಅಡುಗೆ ಮಾಡಕ್ಕೆ ಬರುತ್ತೆ. ಈಗಿದ್ರೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇದು ಎಡಿಟಿಂಗ್ ಅದು ಮಾಡ್ಕೋತ ಕುಂದ್ರಬೇಕ್ರಿ. ಅಂದ್ರೆ ನಮಗಂತ ಟೈಮ್ ಸಿಗ್ತೈತಿ. ಈಗ ಎಲ್ಲರೂ ಹೋದ್ಮೇಲೆ ನೀವ ಅಂತಿರುತ್ತಲ್ರಿ ಮನೆ. ಹಾಗಾಗಿ ಈಗಿದ್ರೆ ಟೈಮ್ ಹನ್ನೊಂದು ಗಂಟೆ ಆಗೈತೆ ನೋಡ್ರಿ. ಇವತ್ತು ತನು ಮನು ಜಲ್ದಿನೇ ಬಂದರು. ಯಾಕಂದ್ರೆ ಅವರು ಕಾಲೇಜ್ ಒಳಗೆ ಫಂಕ್ಷನ್ ಇತ್ತಂತ, ಅಂದ್ರೆ ಸೀನಿಯರ್ಸ್ದು ಅದು ಏನಂತಾರೆ ನಮ್ಮ ಕಡೆ ಬೀಳ್ಕೊಡು ಸಮಾರಂಭ ಅಂತೀವಿ, ಮತ್ತು ಇಂಗ್ಲೀಷ್ ಒಳಗೆ ಸೆಂಡಪ್ ಅಂತಾರಲ್ರಿ. ಹಾಗಾಗಿ ಅಲ್ಲಿ ಫಂಕ್ಷನ್ ಐತಂತ ಜಲ್ದಿನೇ ಬಂದರು. ಯಾಕಂದ್ರೆ ಅದು ಜಾಸ್ತಿ ಸೌಂಡ್ ಆಗುತ್ತಿಲ್ಲ, ಕ್ಲಾಸ್ ನಡೆಯಂಗಿಲ್ಲ ಅಂತ ಇಬ್ಬರು ಬಂದಿದ್ದರು. ಹಾಗಾಗಿ ಅವ್ರಿಗೆ ಏನಾದರೂ ಸ್ವಲ್ಪ ಕೋಲ್ಡಾಗಿ ಮಾಡಿಕೊಡ್ಬೇಕಂತ ಇದು ಪುದೀನ ಮತ್ತು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ಈ ರೀತಿ ಮಿಕ್ಸ್ ಮಾಡಿ ನೀರು ಹಾಕಿ ಕೊಟ್ರಾಯ್ತು. ಸೇಮ್ ಕಬ್ಬಿನ ಹಾಲು ಥರ ಅನಿಸುತ್ತೆ. ಹಾಗಾಗಿ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದು ತಂದಿದ್ದೀನಿ ರೀ, ಅದು ಪೌಡ್ರ್ ಮಾಡಿ ಇಟ್ಟಿಲ್ಲ, ಮಾಡಿಡ್ಬೇಕಾಗೈತಿ. ಅದಕ್ಕಾಗಿ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ನು ಕುಟ್ಟಿ ಹಾಕಿದ್ದೀನಿ ರೀ. ಅಂದರೆ ಪುದೀನ, ಶುಂಠಿ ಮತ್ತು ನಿಂಬೆಹಣ್ಣಿನ ರಸ ಮತ್ತು ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸರ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರಾಯ್ತು. ಮಸ್ತಾಗಿ ಇದು ಜ್ಯೂಸ ರೆಡಿ ಆಗುತ್ತೆ ನೋಡಿರಿ. ಸೇಮ್ ಕಬ್ಬಿನ ಹಾಲು ಕುಡಿತೀವಲ್ಲ ನಾವು, ಅದೇ ರೀತಿ ಅನಿಸುತ್ತೆ. ಒಂದ್ಸಲ ಮಾಡಿ ತೋರಿಸಿದ್ದೀನಿ ನಾನು, ಹಾಗಾಗಿ ರೆಸಿಪಿ ಅಷ್ಟೊಂದು ಸ ಕ್ಲಿಯರಾಗಿ ಶೂಟ್ ಮಾಡಿಲ್ಲ ಅಂತ ಅನ್ಸುತ್ತೆ. ಎಷ್ಟು ಇದು ಆಗಿತ್ತಲ್ಲ ಅಷ್ಟು ಹೇಳಿದ್ದೀನಿ ನಾನು. ನೀವು ಬೇಕಂದರೆ ಬ್ಯಾಸ್ಗೊಳಗೆ ಈ ರೀತಿ ಮಾಡ್ಕೊಂಡು ಕುಡಿಬೋದು ನೋಡಿರಿ. ನಾನು ಇಲ್ಲಿ ಹಚ್ಚಿದ ಪುದೀನೇ ಕಟ್ ಮಾಡಿ ಇಟ್ಟಿದ್ದೆಲ್ಲ, ಅದನ್ನು ಜ್ಯೂಸ್ ಮಾಡಿಬಿಟ್ಟು ಓದಿದ್ದು ಗ್ರೀನ್ ಚಟ್ನಿ ಮಾಡಿ ಇಟ್ಟೆ ರೀ. ಗ್ರೀನ್ ಚಟ್ನಿ ಮತ್ತು ಮನೆಯೊಳಗೆ ಸ್ವೀಟ್ ಚಟ್ನಿ ಇದ್ರೆ ಭಾಳ ಯೂಸ್ ಆಗುತ್ತೆ ರೀ, ಯಾವುದೇ ಸ್ನ್ಯಾಕ್ಸ್ ಸಂಗಡ ತಿನ್ನಾಕ. ಇವತ್ತು ಮಧ್ಯಾಹ್ನ ಮಗಳು ಅಡುಗೆ ಮಾಡಿಕೊಟ್ಟಾಳ ನೋಡ್ರಿ, ಸೋಯಾಬೀನ್ ರೈಸ್ ಮತ್ತು ಆಲೂ ಫ್ರೈ ಮಾಡಿದ್ಲು, ಅದನ್ನೇ ಊಟ ಮಾಡಕ್ಕಂತೀವಿ ಎಲ್ಲರೂ.
ಮಸ್ತಾಗಿ ಊಟ ಮಾಡಿಬಿಟ್ಟು ನನ್ನ ಮಗನಿಗಂತೂ ಮೂರು ಹೊತ್ತು ಮನ್ಯಾಗ ಇದ್ಬಿಟ್ರೆ ನಾಯಿಗಳ ವ್ಯವಸ್ಥೆನೂ ಮಾಡೋದನ್ನೇ ಕೆಲಸ ರೀ. ಇವು ನೋಡು ಯಾವ ರೀತಿಯಾಗಿ ಬಂದವು, ಎಲ್ಲಿ ಹೋಗಿ ಗಟ್ರದಾಗ ಒದ್ದಾಡಿ ಬಂದವು ಏನೋ ಗೊತ್ತಿಲ್ಲ. ಯಾಕಂದ್ರೆ ಬ್ಯಾಸ್ಗೆ ಐತ್ಲ, ಅವಕ್ಕೂ ತ್ರಾಸ ಆಗ್ತೈತಿ. ಅವಕ್ರ ತ್ರಾಸ ಕೇಳೋರು ಯಾರೂ ಇರಂಗಿಲ್ಲ. ಹಾಗಾಗಿ ಅವಕ್ಕೆಲ್ಲಿ ಚಲೋ ಅನ್ಸುತ್ತಲ್ಲ ಅಲ್ಲಿ ಹೋಗಿ ಕುಂತು ಬಂದ್ಬಿಡ್ತಾವೆ. ಫುಲ್ ಮೈಯೆಲ್ಲ ಹೊಲಸು ಮಾಡ್ಕೊಂಡು ಬಂದಿದ್ದು. ಈಗಿದ್ರೆ ಅವಕ್ಕೂ ಊಟ ಹಾಕಕ್ಕಂತ ನೋಡ್ರಿ ಮನು. ಅಂದ್ರೆ ನಮ್ಗಿಂತ ಅಷ್ಟು ಕೇರ್ ಮಾಡ್ತಿಲ್ಲ, ಕೆಳಗಡೆ ಹಾಕಂಗಿಲ್ಲ, ಮತ್ತು ಅದನ್ನ ಒರೆಸ್ಬಿಟ್ಟು ತೊಳೆದ್ಬಿಟ್ಟನೆ ಹಾಕ್ತಾನು. ಮತ್ತು ಎರಡು ನಾಯಿಗಳಿಗೆ ಹಾಕಕ್ಕಂತಂದ್ರೆ ಒಂದಂತೂ ಬಂದುಬಿಟ್ರೆ ಅದು ತಿನ್ನಕ್ಕೆ ಗುಡ್ಸಂಗಿಲ್ಲ ಇವೆರಡು. ಅದು ಒಂದೇ ಬಂದಾಗನೇ ಅದನ್ನು ಅದಕ್ಕೆ ಹಾಕ್ತೀವಿ ಅಷ್ಟೆ. ಹಾಗಾದ್ರೆ ಈಗ ಟೈಮ್ ಇದ್ರೆ ನಾಲ್ಕು ಗಂಟೆ ಆಗೈತಿ, ಮಳೆ ಬರಾಕ ಸ್ಟಾರ್ಟ್ ಆಗೈತಿ ನೋಡ್ರಿ. ಇವತ್ತಂತೂ ನಮ್ಮ ಬಿಜಾಪುರ ಒಳಗೆ ಸಿಕ್ಕಾಪಟ್ಟೆ ಮಳೆ ಬಂತು, ಜಾಸ್ತಿ ಖುಷಿ ಆಗೈತಿ ನೋಡ್ರಿ. ಯಾಕೆ
ಈ ಕಡೆ ತೊಗೊಂಡಾರಿ.
ಇವತ್ತಂತೂ ನಾಲ್ಕು ಗಂಟೆಗೆ ಮಳೆ ಚಾಲೂ ಆಗಿದ್ರಿ. ಏಳು ಎಂಟು ಗಂಟೆ ತನಕನೂ ಫುಲ್ ಮಳೆ ಬರಾಕತ್ತಿತ್ತು ನೋಡ್ರಿ. ಭಾಳ ಜೋರು ಇತ್ತು, ಫುಲ್ ಗಾಳಿ ಮಳೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ಭಾಳ ಚಲೋ ಐತೆ ನೋಡ್ರಿ. ಮಳೆ ಸ್ಲಂದ ಭಾಳ ದಿವ್ಸ ತನಕ ವೇಟ್ ಮಾಡಾಕತ್ತಿದ್ವಿ. ಯಾಕಂದ್ರೆ ಮಳೆ ಆಗ್ಲಿಕ್ಕಂದ್ರೆ ಪ್ರಾಣಿ ಪಕ್ಷಿಗಳು ಭಾಳ ಕಷ್ಟ ಅಂತ ಅನ್ಸುತ್ರಿ. ಏನೋ ತಿನ್ನಾಕು ಸಿಗಂಗಿಲ್ಲ ಮತ್ತು ನೀರು ಸಿಗಂಗಿಲ್ಲ. ಹಾಗಾಗಿ ಬಂದಿದ್ದು ಚಲೋ ಆಯ್ತು ನೋಡ್ರಿ. ಇದ್ರ ಫುಲ್ ಮಳೆ ಜೋರು ಬರಾಕತ್ತಿದ್ದು, ಸುಮ್ಮನೆ ಕುಂತಿದ್ವಿ ಮನ್ಯಾಗ ಎಲ್ಲರೂ. ಮಳೆ ಬರಾಕಂತಂದ್ರೆ ಹಂಗೆ ಅನ್ಸುತ್ತಲ್ರಿ, ಫುಲ್ ಕೂಲ್ ಅನಿಸ್ತಾ ಇರ್ತೈತಿ. ಇಷ್ಟು ದಿವಸ ಬ್ಯಾಸ್ಗೆ ಬಿಸಿಲು ತಿಂದ್ಬಿಟ್ಟು ಭೂಮಿನೂ ಕಾಯ್ದಿರ್ತೈತಿ ಮತ್ತು ನಾವೆಲ್ಲ ಫುಲ್ ವೀಟ್ ಆಗ್ಬಿಟ್ಟಿರ್ತೀವಿ. ಮಳೆ ಬಂದ್ಬಿಟ್ಟು ಎಲ್ಲರಿಗೆ ತಂಪು ಮಾಡಾಕತ್ತೈತಿ ನೋಡ್ರಿ, ಫುಲ್ ಖುಷಿ ಆಕತ್ತಿತ್ತು. ಹೊರಗಡೆ ಬಂದು ನಿಂತು ಕೂಡಲೇ ರೀ. ಇಷ್ಟು ತನಕ ಸ್ವಲ್ಪ ಜೋರಿತ್ತು, ಮತ್ತು ಸ್ವಲ್ಪ ಸಣ್ಣ ಆದ ಕೂಡಲೇ ಹೊರಗಡೆ ಬಂದಿದ್ವಿ. ನಮ್ಮ ತನು ಇದ್ರೆ ಮ್ಯಾಲೆ ಹೋಗ್ಬಿಟ್ಟು ಫುಲ್ ಎಂಜಾಯ್ ಮಾಡಾಕತ್ತಿದ್ಲು ಮಳೆ. ನನಗಂತೂ ಮಳ್ಯಾಗ ಅಷ್ಟು ತೊಯ್ಸ್ಕೊಳಕ್ಕೆ ಇಷ್ಟಪಡಂಗಿಲ್ಲ ರೀ. ಯಾಕಂದ್ರೆ ನಂಗೆ ಮಳ್ಯಾಗ ತೊಯ್ಸ್ಕೊಂಡು ಕೂಡಲೇ ಫುಲ್ ಕೈಕಾಲೆಲ್ಲ ಕೆರೆತ ಬಂದ್ಬಿಡ್ತಾವೆ. ಹಾಗಾಗಿ ನಾನು ಹೋಗಾಕ ಸ್ವಲ್ಪ ಭಯ ಪಡ್ತೀನಿ. ಆದ್ರೆ ಮಕ್ಕಳು ಮಾತ್ರ ಫುಲ್ ಎಂಜಾಯ್ ಮಾಡಾಕತ್ತಿದ್ರು. ಈಗಿದ್ರೆ ಟೈಮ್ ಆರೂವರೆ ಆಗೈತೆ ನೋಡ್ರಿ. ಎಷ್ಟು ಕತ್ಲಿ ಅಂತ ಅನ್ಸಾಕತ್ತೈತಿ, ಯಾಕಂದ್ರೆ ಮೋಡ ಆಗೈತ್ಲ. ನನ್ನ ಮಗನಿಗೆ ಏನಾದರೂ ತಿನ್ನಾಕ ಮಾಡಿಕೊಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ದ. ಮತ್ತು ಇದು ಕಿಟಕಿ ಒಳಗೆ ಅಂದ್ರೆ ಅಡ್ಗೆ ಮನೆದು ಕಿಟಕಿ ತೆಗೆದು ಬಿಟ್ಟಿದ್ರು, ಎಲ್ಲ ನೀರು ಒಳಗಡೆ ಬಂದಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಮನೋಗ್ ಚೂಡಾನು ಮಾಡಿಕೊಟ್ಟೆ ರೀ. ಈಗಿದ್ರೆ ಟೈಮ್ ಎಂಟೂವರೆ ಆಗಕ್ಕೆ ಬಂದೈತೆ ನೋಡ್ರಿ. ನಮ್ಮ ಮನೆಯವ್ರು ಈಗ ಬಂದ್ರು ಮೈಯೆಲ್ಲ ತೊಯ್ಸ್ಕೊಂಬಿಟ್ಟು. ಹಾಗಾದ್ರೆ ಇದು ಮಳೆ ಒಳಗೆ ನಾಯಿ ಬಿಟ್ಟಾರು ಅಂದ್ರೆ ಅಲ್ಲಿ ಮನೆ ಹತ್ರ ಒಬ್ರು ಸಾಕ್ಯಾರ ಅಂತ ಹೇಳಿನಲ್ರಿ. ಅದು ಎಷ್ಟೋ ದುಡ್ಡು ಕೊಟ್ಟು ತಂದ್ಬಿಟ್ಟು ಈ ರೀತಿ ಬಿಟ್ಟಿರ್ತಾರೆ. ಮಳ್ಯಾಗಂತೂ ಒಂದು ತಾಸಿಂದ ಓಡಾಡಕತ್ತೈತಿ. ನಾವೆಲ್ಲ ಕರೆದ್ಬಿಟ್ಟು ಒಳಗೆ ಕೂಡ್ಸ್ಬಿಟ್ರೆ ಅವ್ರಿಗೆ ಸಿಟ್ಟು ಬರುತ್ತೆ ರೀ. ಅಂದ್ರೆ ಮೊನ್ನೆ ಒಂದ್ಸಲ ಊಟಕ್ಕೆ ಹಾಕಿದ್ದೆ ನೋಡಿದ ಕೂಡಲೇ ಹೊಡೆದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಹಾಗಾಗಿ ಅದಕ್ಕೆ ನಾವು ಕರ್ಕೊಲಿಲ್ಲ ರೀ. ಯಾಕಂದ್ರೆ ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೋದು, ಜಗಳ ಯಾಕಂತೇಳಿ ನಾವು ಹಂಗೆ ಹೊರಗಡೆ ಹಾಕಿದ್ವಿ, ತಾನೇ ಹೋಗುತ್ತೆ ಮನೆಗೆ ಅಂಥೇಳಿ. ಈಗ ನಮ್ಮ ಮನೆಯವರು ಮೈ ತೊಯ್ಸ್ಕೊಂಡು ಬಂದಿದ್ರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕಾಫಿ ಮಾಡಿ ಕೊಟ್ಬಿಟ್ಟು.
ಕಾಫಿ ಮಾಡಿ ಕೊಟ್ರಾಯ್ತಂತ ಕಾಫಿ ರೆಡಿ ಮಾಡಕ್ಕಂತೀನಿ ನೋಡ್ರಿ. ನಾನು ಕುಡ್ದಿದ್ದೀನಿ ಆಗಲೇ, ಅವರಿಗೆ ಮಾಡಿ ಕೊಟ್ಬಿಟ್ಟು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ಅಂದರೆ ಅದು ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಅದನ್ನ ರುಬ್ಬಿಟ್ರಾಯ್ತು. ಮತ್ತು ಕರೆಂಟ್ ಹೋಗಿದ್ರು ನಾಲ್ಕು ಗಂಟೆಗೆ ಕರೆಂಟ್ ಹೋಗಿದ್ದು, ಇವಾಗ ಬಂದಾವು.
ಜೈ ಬಜರಂಗಬಲಿ.
ಹಾಗಾಗಿ ಮತ್ತೆ ಕರೆಂಟ್ ಹೋದ್ ನೋಡ್ರಿ, ಹತ್ತು ನಿಮಿಷ ಐದು ನಿಮಿಷ ಕೊಡ್ತಾರೆ, ಮತ್ತು ಕರೆಂಟ್ ತೆಗ್ದ ಬಿಡ್ತಾರೆ. ಹಿಂಗಾಗಿ ಮಳೆ ಬಂದೈತಲ್ರಿ ಜಾಸ್ತಿ, ಮತ್ತು ಜೋರು ಗಾಳಿ ಬಿಟ್ಟೈತಿಲ್ಲ, ಮತ್ತು ಅವ ಅವಕ್ಕೂ ಸ್ವಲ್ಪ ಅಂದರೆ ಕರೆಂಟ್ಗೂ ಪ್ರಾಬ್ಲಮ್ ಏನಾರ ಆಗಿತ್ತಂದ್ರೆ ಆ ರೀತಿ ಮಾಡ್ತಾ ಇರ್ತಾರೆ. ಹಂಗಾಗಿ ನಾನು ಇದನ್ನ ಎಲ್ಲ ಗೋಡಂಬಿ ಸಾರಿ ಬಾದಾಮಿ ಸಪ್ಪೆಲ್ಲ ತೆಗೆದ್ಬಿಟ್ಟು ಮತ್ತು ಅದು ಖಜೂರದ ಬೀಜ ಎಲ್ಲ ತೆಗೆದ್ಬಿಟ್ಟು ಅಕ್ಕಿನೂ ತೊಳೆದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿ ಇಟ್ಟಿದ್ದೀನಿ ರೀ. ನೀರು ಹಾಕಿ ರುಬ್ಕೊಂಬಿಡ್ಬೇಕು, ಆಮೇಲೆ ರೆಡಿ ಮಾಡಕ್ಕೆ ಬರುತ್ತಂತೇಳಿ. ಈಗ ಕರೆಂಟ್ ಬಂದು ನೋಡಿರಿ ಒಂಬತ್ತು ಗಂಟೆ ಆಗಿ ಬಂದಿತ್ತು. ಅದನ್ನೆಲ್ಲ ನೀರು ಹಾಕಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇದು ನೀವು ಅಕ್ಕಿ ಬದಲಿ ಇದಕ್ಕೆ ನಾವು ಕಾಯಿ ಹಾಲು ಹಾಕಿಬಿಟ್ರೆ ಇನ್ನೂ ರುಚಿ ಆಗುತ್ತೆ ರೀ. ನನಗೂ ಹಾಗೆ ಅನ್ನಿಸ್ತು, ಯಾಕಂದರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆಲ್ಲ, ಸ್ವಲ್ಪ ಟೇಸ್ಟ್ ಒಳಗೆ ಜಾಸ್ತಿ ಡಿಫ್ರೆಂಟ್ ಅನಿಸುತ್ತೆ. ಕಾಯಿ ಹಾಲು ಅಂದರೆ ಕೊಬ್ಬರಿ ಹಾಲನ್ನು ಹಾಕಿಬಿಟ್ರೆ ಚಲೋ ಆಗ್ಬೋದು. ನೆಕ್ಸ್ಟ್ ಟೈಮ್ ಮಾಡಬೇಕು. ಅಂದರೆ ಒಂದೊಂದಾಗಿ ನಾವು ಕಲಿತಾ ಹೋಗ್ಬೇಕಂದ್ರೆ ನಮಗೂ ಏನು ಇದನ್ನ ಹಾಕ್ಬಿಟ್ರೆ ಈ ರೀತಿ ಟೇಸ್ಟ್ ಬರುತ್ತೆ ಅಂತೇಳಿ ಗೊತ್ತಾಗಂಗಿಲ್ಲಲ್ಲ. ಹಾಗಾಗಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದು. ಈ ಕಡೆ ಸ್ವಲ್ಪ ಕಲ್ಸಕ್ಕರಿನೂ ಕುಟ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದು, ಮತ್ತು ಒಂದು ಬೊಗಣಿಗೆ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿಬಿಟ್ಟು ಇದೇನು ರುಬ್ಬಿಟ್ಟಿದೆಯಲ್ಲ ಪೇಸ್ಟ್ ಅದು ಹಾಕಿಬಿಟ್ಟು ಆಮೇಲೆ ಕುಟ್ಟಿಟ್ಟಿದ್ದ ಕಲ್ಸಕ್ಕರೆ ಹಾಕಿ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಗಟ್ಟಿಯಾಗ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಹಾಲು ಹಾಕಿದ ಥರ ಟೇಸ್ಟ್ ಬರಂಗಿಲ್ಲ ರೀ, ಯಾಕಂದ್ರೆ ನಾವು ಅದು ಟೇಸ್ಟ್ ತಿಂದ್ಬಿಟ್ಟು ನಮ್ಗೆ ರೂಢಿಯಾಗಿರ್ತೈತಿ. ಈ ರೀತಿ ಮಾಡಿದಾಗ ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತಾ ಇರ್ತೈತಿ, ನನಗೂ ಹಂಗೆ ಅನ್ನಿಸ್ತು. ಈಗಿದ್ರೆ ಅದು ಒಂದು ಮೂರಿಂದ ನಾಲ್ಕು ನಿಮಿಷ ಈ ರೀತಿ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕ್ರಿ. ಆಮೇಲೆ ಬೇಕಂದ್ರೆ ನೀವು ಫುಡ್ ಕಲರ್ ಆದ್ರೂ ಅಥವಾ ಕೇಸರಿ ನೆನೆಸ್ಬಿಟ್ಟು ಹಾಕಿದ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಕಲರು ಸ್ವಲ್ಪ ಲೈಟಾಗಿ ಎಲ್ಲೋ ಥರ ಬರುತ್ತೆ ರೀ. ಈಗಿದ್ರೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡಾದ್ಮೇಲೆ ಗ್ಯಾಸ್ ಬಂದ್ ಮಾಡಿಬಿಟ್ಟು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕ್ರಿ. ಇನ್ನೂ ಗಟ್ಟಿ ಆಗುತ್ತಿದು. ಅಂದ್ರೆ ನೀವು ಅಕ್ಕಿ ಬದಲಿ ಸ್ವಲ್ಪ ಕೊಬ್ಬರಿ ಹಾಲು ಹಾಕಿಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಅಂದ್ರೆ ನಾನು ಮಾಡಿದ ಮಿಸ್ಟೇಕನ್ನು ನೀವು ಮಾಡಬಾರ್ದು ಅಂತೇಳಿ ಹಂಗೆ ಪದೇ ಪದೇ ಹೇಳ್ತಾ ಇರ್ತೀನಿ. ಒಬ್ರು ಅಂತಾರೆ ಏನು ನೀವು ಪದೇ ಪದೇ ಹೇಳ್ತೀರಿ ಬೇಸರ ಆಗುತ್ತೆ ಅಂತೇಳಿ ಅನಿಸ್ತೈತಿ ನಿಮ್ಗೆ. ಯಾಕಂದ್ರೆ ಒಂದು ಸಲ ಹೇಳೋಕ್ಕಿಂತ ಎರಡು ಸಲ ಹೇಳೋದು ಬೆಸ್ಟ್ ಅಂತ ನನಗೆ ಅನಿಸ್ತೈತಿ, ಹಾಗಾಗಿ ಹೇಳ್ತಾ ಇರ್ತೀನಿ ರೀ. ನಿಮಗೆ ಬೇಜಾರಾಗಿದ್ರೆ ಸಾರಿನೂ ಕೇಳ್ತೀನಿ, ಯಾಕಂದ್ರೆ ಅದು ಒಬ್ಬೊಬ್ರಿಗೆ ಹ್ಯಾಬಿಟ್ ಆಗ್ಬಿಟ್ಟಿರ್ತೈತಿ ಪದೇ ಪದೇ ಹೇಳೋದು. ಹಾಗಾಗಿ ಈಗಿದ್ರೆ ಅದು ಗಟ್ಟಿ ಆದಮೇಲೆ ಅಂದ್ರೆ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ಮತ್ತೊಂದು ಸಲ ಒಂದೆರಡು ನಿಮಿಷ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಬೇಕಂದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಚಾಪ್ ಮಾಡಿ ಹಾಕಿ ಈ ರೀತಿ ಕುಲ್ಫಿ ಮೋಡೊಳಗೆ ಬ ಬರುತ್ತಲ್ರಿ, ಅದ್ರೊಳಗೆ ಹಾಕಿಬಿಟ್ಟು ಒಂದು ಏಳೆಂಟು ತಾಸು ಫ್ರಿಜ್ನಾಗ ಎತ್ತಿಟ್ಬಿಟ್ರೆ ಐತ್ರಿ, ಅದು ಐಸ್ ಕ್ರೀಮ್ ರೆಡಿ ಆಗುತ್ತೆ ನೋಡಿರಿ. ನೀವು ಡಬ್ಬಿ ಒಳಗಾದ್ರೂ ಹಾಕಿಡ್ಬೋದು. ಅಂದ್ರೆ ಹಾಲು ಯಾರು ತಿನ್ನಂಗಿಲ್ಲಲ್ಲ, ಹಿಂಗೆ ಮಾಡಿ ಕೊಡ್ಬೋದು ಅಂತ ಹೇಳಿದ್ದು. ನೀವು ಇದು ಅಕ್ಕಿ ಬದಲಿ ನೀವು ಹಾಲಾದ್ರೂ ಯೂಸ್ ಮಾಡ್ಬೋದು. ಮತ್ತು ಇದಕ್ಕೆ ನೀವು ಹಾಲಿನ ಕೆನೆ ಹಾಕಿಬಿಟ್ರಂತೂ ಭಾಳ ಮಸ್ತ್ ಬರುತ್ತೆ ರೀ. ಅಕ್ಕಿ ಬದಲಿ ಟೇಸ್ಟ್ ಅಂತೂ ಮಸ್ತ್ ಬರುತ್ತೆ. ಅಕ್ಕಿ ಸ್ಕಿಪ್ ಮಾಡಿಬಿಟ್ಟು ಹಾಲಿನ ಕೆನೆ ಅಥವಾ ಕ ತೆಂಗಿನಕಾಯಿ ಹಾಲು ಹಾಕಿಬಿಟ್ಟು ಮಾಡ್ಕೋಬೋದು, ಇಲ್ಲ ಫ್ರೆಶ್ ಕ್ರೀಮ್ ಆದ್ರೂ ಹಾಕಿ ಮಾಡ್ಕೋಬೋದು. ನಾನು ಮನು ತಿನ್ನಂಗಿಲ್ಲ ಅಂತ ಈ ರೀತಿ ಮಾಡಿದ್ದು, ನೀವು ಮಾತ್ರ ಈ ರೀತಿ ಮಾಡೋಕ್ಕೆ ಹೋಗಬೇಡ್ರಿ. ನೀವು ಅಕ್ಕಿ ಬದಲಿ ಹಾಲಿನ ಕೆನೆ ಅಥವಾ ಕೊಬ್ಬರಿ ಹಾಲು ಅಥವಾ ಫ್ರೆಶ್ ಕ್ರೀಮ್ ಹಾಕಿಬಿಟ್ಟು ಮಾಡ್ಕೊರಿ. ಇದನ್ನ ಅದು ಬೀಟ್ ಮಾಡಿದ್ಮೇಲೆ ಏಳೆಂಟು ತಾಸು ಫ್ರಿಜ್ನಾಗ ಇಟ್ಬಿಟ್ಟು ತೆಗೆದ್ರಾಯ್ತು. ಇದು ಈ ಥರ ಕುಲ್ಪಿ ಮೋಡ ತೊಗೊಳಕ್ಕೆ ಹೋಗ್ಬಾರ್ದು, ಯಾಕೆಂದ್ರೆ ಸ್ವಲ್ಪ ತೆಗಿಯಂದಾಗ ಭಾಳ ಪ್ರಾಬ್ಲಮ್ ಅಂತ ಅನ್ಸುತ್ತೆ ರೀ. ನಾನು ಹೋದ ವರ್ಷ ತರಿಸಿದ್ದು ಎರಡು, ಹಾಗಾಗಿ ನನಗೆ ಅಷ್ಟು ಸರಿ ಅನಿಸಿಲ್ಲ. ಸಪ್ರೇಟಾಗಿರುತ್ತಲ್ಲ ಒಂದೊಂದಾಗಿ, ಆ ರೀತಿ ತೊಗೊಂಡ್ಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ ರೀ. ತೆಗ್ಯಾಕೂ ಈಜಿ ಆಗುತ್ತೆ. ಈ ರೀತಿ ಇದ್ದಾಗ ಏನೈತಲ್ಲ ತೆಗೆಯೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಹಾಗಾಗಿ ಹೇಳಿದ್ದು. ಅಂದರೆ ಹೊಸದಾಗಿ ಯಾರಾದರೂ ತೊಗೋಬೇಕಂಥೇಳಿ ಕುಲ್ಪಿ ಮೋಡ ಆ ರೀತಿ ತೊಗೋಬೇಕು, ಈ ರೀತಿ ತೊಗೊಳಕ್ಕೆ ಹೋಗಬಾರ್ದು ಅಂಥೇಳಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ತೆಗಿಯಂದಾಗ ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ಸುತ್ತೆ, ಈಜಿಯಾಗಿ ಬರೋಂಗಿಲ್ಲ ರೀ. ಸ್ವಲ್ಪ ನೀರೊಳಗೆ ಎದ್ಬಿಟ್ಟು ತೆಗೆದ್ರಾಯ್ತು. ಈಗಿದ್ರ ಮ್ಯಾಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಬೇಕಂದ್ರೆ ಚಾಪ್ ಮಾಡಿ ಹಾಕಿಬಿಟ್ಟು ತಿಂದ್ರಾಯ್ತು, ಟೇಸ್ಟ್ ಅನ್ಸುತ್ತೆ ರೀ. ಆದರೆ ನಾವು ಐಸ್ ಕ್ರೀಮ್ ಥರ ಟೇಸ್ಟ್ ಅಷ್ಟು ಪರ್ಫೆಕ್ಟಾಗಿ ಬರೋಂಗಿಲ್ಲ, ಪರವಾಗಿಲ್ಲ. ಕೋಲ್ಡಾಗಿ ಹಾಲೆಲ್ಲ ತಿನ್ನಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಮನೆಗೂ ಇಷ್ಟ ಆಯಿತು, ನನಗೆ ಅಷ್ಟಕ್ಕಷ್ಟೇ ಅನ್ನಿಸ್ತು, ಓಕೆ ಓಕೆ ಅಂತ ಅನ್ನಿಸ್ತು, ಅದಕ್ಕಂತ ಹೇಳಾಕತ್ತಿದ್ರಿ. ಈಗ ರೆಡಿ ಆಗೈತೆ ನೋಡ್ರಿ. ಇನ್ನು ಟೇಸ್ಟ್ ಮಾಡೋ ಸಮಯ ಬಂದೇ ಬಿಡ್ತು. ನಾನಂತೂ ಟೇಸ್ಟ್ ಮಾಡಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಮನುಗೆ ಇಷ್ಟ ಆಯ್ತು ರೀ, ಯಾಕಂದರೆ ಅವನು ಐಸ್ ಕ್ರೀಮ ತಿಂದಿದ್ದಿಲ್ಲ ಈ ವರ್ಷ, ಅದಕ್ಕಾಗಿ ಮಾಡಿ ಕೊಟ್ಟಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.